ಸ್ವಾಗತ ಸುಸ್ವಾಗತ. ನೀವು ನೋಡ್ತೀರಿ Basava shetkar blog. ಇವತ್ತಿನ ಬ್ಲಾಗ್ ಎಲ್ಲಿಂದ ಚಾಲ ಆಲ್ತಪ್ಪ ಅಂತಂದ್ರೆ ಡೈರೆಕ್ಟ್ ನಮ್ದು ಹೊಲ್ದಿಂದ ಚಾಲ ಆಗ್ತದೆ. ನಾವು ಹೊಲಕ್ಕೆ ಬಂದಿದ್ದೆವು ಅಂದ್ರೆ ನಮ್ಮ ಹೊಲ್ದಾಗ ಸೊದಿ ಕಳ್ಸತ್ತಿದ್ದೆವು. ಅದ್ರ ಕಡೆದೇ ಮಸ್ತ್ ಮನೆಗಿಂದ ಊಟ ಗೀಟ ಎಲ್ಲ ಕಟ್ಕೊಂಡು ಬಂದಿದ್ದೆವು. ಮಸ್ತ್ ಕುಂತು ಊಟದನ್ನ ಮಾಡ್ತೇವೆ. ಬರ್ರಿ, ನಿಮಗೆ ಭೀ ಸೊದಿ ಎಲ್ಲ ಹೆಂಗೆ ಕಳ್ಳೆತ್ತಾರ ತೋರಿಸ್ತಾ. ಯಾರಿಗೆ ಪಸಂದ್ ಅದ ಅಂದ್ರೆ ಮನೆಗಿಂದ ಊಟ ಕಟ್ಕೊಂಬಂದು ಹೊಲ್ದಾಗ ಕುಂತು ಊಟ ಮಾಡೋದು ಅಂಥವ್ರು ಕಮೆಂಟ್ ಮಾಡಿರಿ. ಪಟ್ರಿ ಅದ, ಟ್ರೈನ್ ಬರ್ತಾ ಇರ್ತದೆ. ಅಗರ್ಸೆ ಟ್ರೈನ್ ಬಂತಂದ್ರೆ ನಿಮ್ಗೆ ತೋರಿಸ್ತಾ. ಇಲ್ಲಿ ನೋಡ್ರಿ, ಕೈದೊಳಗೆ ಊಟದೆಲ್ಲ ನೀರವ ತಂದಿದ್ದೆವು. ಊಟ ಮಾಡ್ಬರಿ ತೋರಿಸ್ತೇನೆ ನಿಮ್ಗೆ. ಮಸ್ತ್ ಎಂಜಾಯ್ ಮಾಡೋದು ಊಟ ಮಾಡ್ಕೊತ. ನೋಡ್ರಿ, ಬಂತು ನೋಡ್ರಿ ಟ್ರೈನ್.
ಮನೆಗಳಿಗೆ ಒಂದೇ.
ಅಲ್ಲಿಂದ ಬಂದು ರೆಡಿಯಾಗಿ ಈಗ ಬ್ಯಾಗ್ ಅದನ್ನೆಲ್ಲ ತಗೊಂಡು ಜಿಮ್ಮಿಗೆ ನಡೆದೇವಿ. ಜಿಮ್ಮಿಗೆ ಹೋಗೋದು ಸಿಗ್ತೇವೆ. ಇಲ್ಲಿ ನೋಡ್ರಿ ಕಾ, ಜಿಮ್ಮಿಗೆ ಬಂದು ಜಿಮ್ ಎಲ್ಲ ಓಪನ್ ಮಾಡಿದೆವು. ಇಲ್ಲಿ ನೋಡ್ರಿ ಕಾ, ನಮ್ಮ ಜಿಮ್ಮಿನಾಗ ಟ್ರೆಡ್ಮಿಲ್ ಅವೈಲೇಬಲ್ ಅದ. ಯಾರಿಗೆ ಭೀ ಯೂಸ್ ಮಾಡಿದ್ರು ಬರ್ರಿ, ಒಂದು ಪೈಕಿ ನಮ್ಮ ಜಿಮ್ಮಿಗೆ ವಿಸಿಟ್ ಮಾಡ್ರಿ. ಹಾಗೆ ಏನಂತ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಬರ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಜೈ ಹಿಂದ್.